Is it a prelude to 2024?
ವರದಿ ಸ್ವೀಕಾರ ಮಾಡುತ್ತಾ?
What general election, Lok Sabha election, it is not pertain to state elections. Lok Sabha elections are different, issues are different, wherein in state level election, regional issues will matter.
Sir, ಈಗ ರಾಜ್ಯದಲ್ಲಿ ಚುನಾವಣೆ ಹತ್ರ ಆಗ್ತಾ ಇದೆ, ಲೋಕಸಭೆಯಲ್ಲಿ ವಿವಿಧ ವಿಚಾರಗಳು ನಡೀತಾ ಇದ್ದಾವೆ. ಅಂದ್ರೆ ತಮ್ಮಲ್ಲಿ ಗೊಂದಲಗಳಾಗ್ತಾ ಇದಾವಲ್ಲ.
ನೋಡಿ, ಯಾವುದೇ ಚುನಾವಣೆ ಹಿನ್ನೆಲೆಯಲ್ಲಿ ಚುನಾವಣೆ ಪೂರ್ವದಲ್ಲಿ ಪೋಲರೈಸೇಷನ್ ಅಂತೂ ಅದೇ ಆಗ್ತದೆ. ಈ ಕಡೆ ಇರೋರು ಆ ಕಡೆ ಹೋಗ್ತಾರೆ, ಆ ಕಡೆ ಇರೋರು ಈ ಕಡೆ ಹೋಗ್ತಾರೆ. ಅಲ್ಲಿ ಸೀಟ್ ಸಿಕ್ಕಿಲ್ಲ ಅಂತ ಇಲ್ಲಿ ಬರ್ತಾರೆ, ಇಲ್ಲಿ ಸೀಟ್ ಸಿಕ್ಕಿಲ್ಲ ಅಂತ ಅಲ್ಲಿ ಹೋಗ್ತಾರೆ. ಅವರಿದ್ದ ಹಿಂಬಾಲಕರು ಕೂಡ ಅಲ್ಪ ಸ್ವಲ್ಪ ಬದಲಾವಣೆಗಳು ಆಗ್ತವೆ.
ಸರ್.
ಆದ ಕ್ಷಣಕ್ಕೆ ಇದೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಲಕ್ಷಣಗಳಷ್ಟೇ ಮೂರ್ತಿ, ಇವು ಇದೇನು ಅಂತಿಮ ಅಲ್ಲ.
ಇಲ್ಲ ಇಲ್ಲ, ಬಂದಿಲ್ಲ ಸರ್. ರಾಜಣ್ಣವ್ರು ಮಾತಾಡ್ತಾರೆ.
ಅಲ್ಲ, ಶಾಮನೂರ್ ಅವರ ಹೇಳಿಕೆ ಬಗ್ಗೆ ಸರ್,
ಅಲ್ಲ, ತಮ್ಮ ಹಿರಿಯ ನಾಯಕರೇ ಸರ್ ಶಾಮನೂರವರೇ ಇದು ಮಾಡಿದ್ರಲ್ಲ ಸರ್.
ಶಾಮನೂರವರು ಹಿರಿಯರಿದ್ದಾರೆ, ಅವರು ಯಾವ ಅರ್ಥದಿಂದ ಆ ರೀತಿಯ ಮಾತುಗಳನ್ನು ಹೇಳಿದ್ದಾರೆ ಗೊತ್ತಿಲ್ಲ. ಅದು ಸತ್ಯವೇ ಆದರೆ ಆ ವಿಚಾರ ಅದು ಅವರಿಗೆ ಶೋಭೆ ತರುವಂಥ ಮಾತುಗಳಲ್ಲ.
ಪಕ್ಷದಿಂದ ಏನಾದರೂ ಆಕ್ಷನ್ ಆಗುತ್ತೆ ಸರ್?
ಪಕ್ಷದ ಅಧ್ಯಕ್ಷ ಬರ್ತಾರೆ, ಅವರು ಕ್ರಮ ತಗೋತಾರೆ, ಅವ್ರಿಗೆ ಬಿಟ್ಟದ್ದು. Thank you.